ಆಲ್ಮೋಸ್ಟ್ ಮುಕ್ತಾಯ ಹಂತಕ್ಕೆ ಬಂದಿದೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ತನಿಖೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸರು ಇದೀಗ ಮುಹೂರ್ತವನ್ನ ಫಿಕ್ಸ್ ಮಾಡಿಕೊಂಡಿದ್ದಾರೆ. 90 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲೇಬೇಕಾಗುತ್ತೆ ಪೊಲೀಸರು. ಹಾಗಾಗಿ ತೀವ್ರ ರೀತಿಯಲ್ಲಿ ಈ ಹೈ ಪ್ರೊಫೈಲ್ ಕೇಸ್ನ ತನಿಖೆಯನ್ನ ಪೊಲೀಸರು ಕೈಗೊಂಡಿದ್ರು. ಬರೋಬ್ಬರಿ 4000 ಪುಟಗಳ ಆರೋಪ ಪಟ್ಟಿ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಿದ್ದಾರೆ ಪೊಲೀಸರು ಅಂತ ಗೊತ್ತಾಗಿದೆ. ಇನ್ನು ಇದೇ ತಿಂಗಳು ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡ್ತಾರೆ. ಕೊನೆಯಲ್ಲಿ ಅಂದ್ರೆ ಈ ತಿಂಗಳು ಲಾಸ್ಟ್ ಅಲ್ಲಿ ಡಿ ಗ್ಯಾಂಗ್ಗೆ ಅಸಲಿ ಟೆನ್ಷನ್ ಈಗ ಶುರುವಾಗಿದೆ. ಡಿ ಕ್ರೈಮ್ನ ಇಂಚಿಂಚು ಮಾಹಿತಿಯನ್ನ ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ ಅನ್ನೋ ಅಂಶ ನ್ಯೂಸ್ 18ಗೆ ಲಭ್ಯವಾಗಿದೆ. ಹಾಗಾದ್ರೆ ಯಾವಾಗ ಸಲ್ಲಿಸ್ತಾರೆ ಕೋರ್ಟ್ಗೆ ಚಾರ್ಜ್ ಶೀಟ್? ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ, ಈ ಬಗ್ಗೆ ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಸಿಕ್ಕಿದೆ. ಬರೋಬ್ಬರಿ 4000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಗೆ ಮುಹೂರ್ತವನ್ನ ಪೊಲೀಸರು ಫಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಆಗಸ್ಟ್ 29 ಅಥವಾ ಆಗಸ್ಟ್ 30ಕ್ಕೆ ಇದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಲಾಗುತ್ತೆ. ಇನ್ನು ನಾಳೆಯಿಂದ ಪ್ರತಿ ಪೇಜ್ಗಳ ಪ್ರತಿ ವರದಿಗಳ ಪರಿಶೀಲನೆಯನ್ನ ಆರಂಭ ಮಾಡಲಾಗುತ್ತೆ. ಇದಕ್ಕೆ ಅಂತಾನೆ ಸಪರೇಟ್ ಆಗಿ ಒಂದು ಟೀಮ್ ಅನ್ನ ಅಲ್ಲಿ ರಚನೆ ಮಾಡಲಾಗಿದೆ. ಪ್ರತಿ ತನಿಖೆಯ ವರದಿಯನ್ನ ಪರಿಶೀಲನೆ ಮಾಡಲಾಗುತ್ತೆ. ಪ್ರತಿ ಪುಟ ಸಮರ್ಪಕವಾಗಿ ಜೋಡಣೆಯನ್ನ ಮಾಡಲಾಗುತ್ತೆ. ಸುದೀರ್ಘವಾದ ಚಾರ್ಜ್ ಶೀಟ್ ಹಿನ್ನೆಲೆಯಲ್ಲಿ ಟೆಕ್ನಿಕಲ್ ಮೆಡಿಕಲ್ ರಿಪೋರ್ಟ್ಸ್ ಅನ್ನ ಪರಿಶೀಲನೆ ಮಾಡಲಾಗುತ್ತೆ. ಯಾವುದೆಲ್ಲಾದ್ರೂ ತಪ್ಪಿದೆಯಾ, ತಪ್ಪಿದ್ರೆ ಅದನ್ನ ಯಾವ ತರ ಚೇಂಜ್ ಮಾಡಬಹುದು, ಒಟ್ಟಲ್ಲಿ ಯಾವುದೇ ರೀತಿಯಲ್ಲೂ ಪೊಲೀಸರು ತನಿಖೆಯಲ್ಲಿ ತಪ್ಪು ಇರಬಾರ್ದು. ಹಾಗಾಗಿ ಚೆಕ್ ಮಾಡಿ ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡೋದಕ್ಕೂ ಮುಂಚೆ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಗುರುವಾರ ಅಥವಾ ಶುಕ್ರವಾರ ಈ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸರು ಮುಹೂರ್ತವನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, 4000 ಪುಟಗಳು ಅಂದ್ರೆ ಸುದೀರ್ಘವಾಗಿರುತ್ತೆ. ಅಫ್ಕೋರ್ಸ್ ಎಲ್ಲೂ ಪೊಲೀಸರು ಕಡೆಯಿಂದ ಮಿಸ್ಟೇಕ್ ಆಗಬಾರ್ದು ಅಂತ ಹೇಳಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಮೇಜರ್ ಆಗಿ ಯಾವೆಲ್ಲ ವರದಿಗಳನ್ನ ಪೊಲೀಸರು ಪ್ರಸ್ತಾಪ ಮಾಡಿದ್ದಾರೆ ಚಾರ್ಜ್ ಶೀಟ್ ಅಲ್ಲಿ?
ಎಸ್ ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಮುಕ್ತಾಯಗೊಂಡಿರುವಂತದ್ದು. ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಅಷ್ಟೇ ಬಾಕಿ ಇರುವಂತದ್ದು. ಅಂದ್ರೆ ಮುಂದಿನ ವಾರದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿಕ್ಕೆ ಎಲ್ಲ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಹುತೇಕ ಶುಕ್ರವಾರ ಅಥವಾ ಗುರುವಾರ ಈ ಒಂದು 2 ದಿನಗಳಲ್ಲಿ ಅವರು ಸಲ್ಲಿಕೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ಆ ಒಂದು ದಿನಾಂಕ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಯಾವುದೇ ರೀತಿಯ ಲೋಪಗಳಿರಬಾರ್ದು, ಸಮಸ್ಯೆಗಳಿರಬಾರ್ದು, ಮತ್ತೆ ಆ ಏನೋ ಒಂದು ಪದ ಜೋಡಣೆ ಏನಿರುತ್ತೆ, ಮತ್ತೆ ಆ ಸಾಕ್ಷ್ಯಾಧಾರಗಳ ಉಲ್ಲೇಖ ಏನಿರುತ್ತೆ, ಮತ್ತೆ ಆರೋಪಿಗಳ ಹೇಳಿಕೆ, ಮತ್ತೆ ಆ ಪ್ರತ್ಯಕ್ಷ ಸಾಕ್ಷ್ಯಧಾರಿಗಳ ಒಂದು ಹೇಳಿಕೆ ಏನಿರುತ್ತೆ, ಆ ಒಂದು ಸಂದರ್ಭದಲ್ಲಿ ಅವರ ಹೇಳಿಕೆಯ ಒಂದು ಉಲ್ಲೇಖ ಮಾಡಿರುವಂತಹ ಸಂದರ್ಭದಲ್ಲಿ ಎಲ್ಲೂ ಕೂಡ ಸಮಸ್ಯೆಗಳಿರಬಾರ್ದು, ಅಲ್ಲಿ ಕೂಡ ಲೋಪಗಳನ್ನ ಕಂಡುಹಿಡಿದು ನಾಳೆ ದಿನ ಚಾರ್ಜ್ ಶೀಟ್ ಆದಂತಹ ಸಂದರ್ಭದಲ್ಲಿ ಆರೋಪಿ ಪರ ವಕೀಲರು ಅದನ್ನೇ ಚಾಲೆಂಜ್ ಮಾಡಿ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇರುತ್ತೆ. ಕೆಲ ಆರೋಪಿಗಳಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಆರೋಪಿಗಳಿಗೆ ಜಾಮೀನು ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಈಗ ಲೀಗಲ್ ಒಪಿನಿಯನ್ ಟೀಮ್ ಅನ್ನ ತೆಗೆದುಕೊಂಡು ನಾಳೆಯಿಂದ ಅವರು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡೋಕೆ ಮುಂದಾಗಿರುವಂತದ್ದು. ಪದಗಳ ಜೋಡಣೆ ಆಗಿರ್ಬೋದು, ಮತ್ತೆ ವಾಕ್ಯ ರಚನೆ ಆಗಿರ್ಬೋದು, ಮತ್ತೆ ಡಾಕ್ಯುಮೆಂಟ್ಸ್ ನ ಉಲ್ಲೇಖ ಮಾಡಿರುವಂತದ್ದಾಗಿರ್ಬೋದು, ಮತ್ತೆ ಸಾಕ್ಷ್ಯಾಧಾರಗಳ ಪೂರಕವಾಗಿರುವಂತದ್ದು. ಒಂದು ಕಡೆ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳ ಹೇಳಿಕೆ ದಾಖಲು ಮಾಡುವಂತದ್ದು, ಅದಕ್ಕೆ ಪೂರಕವಾಗಿ ಇನ್ನು ಉಳಿದ ಎವಿಡೆನ್ಸ್ ಗಳನ್ನ ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು ಅಥವಾ ಉಳಿದ ಮೆಡಿಕಲ್ ಎವಿಡೆನ್ಸ್ ಆಗಿರ್ಬೋದು, ಅವೆಲ್ಲವೂ ಕೂಡ FSL report ಆಗಿರ್ಬೋದು, ಅದಕ್ಕೆ ಹೊಂದಿಕೊಂಡಂತೆ ಎಲ್ಲವೂ ಕೂಡ ಜೋಡಣೆ ಮಾಡುವಂತ ನಿಟ್ಟಿನಲ್ಲಿ ನಾಳೆಯಿಂದ ಆ ಪ್ರಕ್ರಿಯೆ ಕೂಡ ಪ್ರಾರಂಭ ಇರುತ್ತದೆ. ಈಗಾಗಲೇ ಪ್ರೊಸೀಜರ್ ಪ್ರಾರಂಭ ಆಗಿದೆ, ಮತ್ತೆ ಎಲ್ಲ ಚಾರ್ಜ್ ಶೀಟ್ ಕೂಡ ರೆಡಿ ಆಗಿರುವಂತದ್ದು. ಈಗ ಪರಿಶೀಲನೆ ಆದಂತ ಬಳಿಕ ಒಮ್ಮೆ ಪರಿಶೀಲನೆ ಮಾಡಿ ಕಮಿಷನರ್ ಸೂಚನೆ ಕೊಟ್ಟಂತ ಬಳಿಕ ಅವರು ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲಾ ಒಂದು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತದ್ದು ಈಗ FSL report important ಆಗಿತ್ತು, ಅದೀಗ ಪೊಲೀಸರ ಕೈ ಸೇರಿದೆ. ಉಳಿದಂತದ್ದು ಈಗ ಬಾಕಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಡಿಷನಲ್ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋಕೆ ಮುಂದಾಗಿರುತ್ತದೆ. ಈಗಾಗಲೇ 4000 ಪುಟಗಳ ಚಾರ್ಜ್ ಶೀಟ್ ಮತ್ತೆ 200 ಸಾಕ್ಷಿಗಳ ಹೇಳಿಕೆ ದಾಖಲಾತಿಯಲ್ಲಿ ಎಲ್ಲ ಒಂದು ಟೆಕ್ನಿಕಲ್ CCTV ಒಂದು ಎವಿಡೆನ್ಸ್ ಆಗಿರ್ಬೋದು ಅಥವಾ ಪ್ರತ್ಯಕ್ಷದರ್ಶಿ 164 ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಮತ್ತೆ ಆರೋಪಿಗಳ ಹೇಳಿಕೆ ಆಗಿರ್ಬೋದು, ಇವೆಲ್ಲವಕ್ಕೂ ಪೂರಕವಾಗಿರುವಂತಹ FSL report ಜೊತೆಯಲ್ಲಿ ಎವಿಡೆನ್ಸ್ ಗಳನ್ನ ಸಂಗ್ರಹ ಮಾಡಿರುವಂತಹ ಪೊಲೀಸರು ಈಗ ಚಾರ್ಜ್ ಶೀಟ್ ಅನ್ನ ಮುಂದಿನ ವಾರದಲ್ಲೇ ಸಲ್ಲಿಕೆ ಮಾಡೋಕೆ ಎಲ್ಲ ಒಂದು ತಯಾರಿಯನ್ನ ಈಗ ಈ ಒಂದು ಕೇಸಲ್ಲಿ ಪ್ರಿಪೇರ್ ಮಾಡಿಕೊಂಡಿರುವಂತದ್ದು. Sharmita Shetty.
Fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.